ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆಗೆ ಸ್ವಾಗತ. ನಿಮ್ಮೆಲ್ರಿಗೂ ಒಂದೇ ಥರ ಚಟ್ನಿ ಮತ್ತು ಪಲ್ಯಗಳನ್ನು ತಿಂದು ಬೇಜಾರಾಗ್ತಾ ಇದೆಯಾ? ನಾಲ್ಗೆ ಹೊಸ ರುಚಿ ಬೇಕು ಅಂತ ಹೇಳ್ತಾ ಇದೆ ಅಲ್ವಾ? ಸೊ ಬನ್ನಿ ಹಾಗಾದರೆ ಇವತ್ತು ನಾವು ಸಖತ್ತು ಸ್ಪೆಷಲ್ ಆಗಿರೋ ಬೇಯಿಸಿದ ಚಟ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಮಗೆ ಬೇಕಾಗಿರೋಂಥ ಐಟಮ್ಸು ಬದನೆಕಾಯಿ ಒಂದು ಹತ್ತು ತೊಗೊಳ್ಳಿ, ಮೆಣಸಿನ್ಕಾಯಿ ಬಂದು ಹತ್ತು ತೊಗೊಳ್ಳಿ, ಟೊಮೊಟೊ ಎರಡು ತೊಗೊಳ್ಳಿ, ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ಬೇಯಿಸಬೇಕು. ನೋಟ ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ನಿಂಬೆ ಗಾತ್ರದಷ್ಟು ಸ್ವಲ್ಪ ಹುಣಸೆ ಹಣ್ಣಿನ ರಸ ಇಟ್ಕೋಬೇಕು. ಮತ್ತು ಸ್ವಲ್ಪ ತುರಿ ತುರಿದಿರುವಂತಹ ಕಾಯಿ, ಸಾಂಬಾರು ಪುಡಿ, ಹುಚ್ಚೆಳ್ಳು ಪುಡಿ ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ. ಬನ್ನಿ ಹಾಗಾದರೆ ನೋಡೋಣ. ಫಸ್ಟ್ ಪಾತ್ರೆಗೆ ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ನೀರನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬದನೆಕಾಯಿನ ಬೇಯಿಸ್ಲಿಕ್ಕೆ ಹಾಕ್ತಿದ್ದೀನಿ. ಬದನೆಕಾಯಿ ಜೊತೆಗೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಮೂರನ್ನು ಸಹಿತ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇಲ್ಲಿ ನೋಡಿ, ರುಬ್ಕೊಳ್ಳಿಕ್ಕೆ ಫಸ್ಟು ಕಾಯಿ ತುರಿ, ನಾನು ಪುಡಿ ಮೊದಲೇ ಇಟ್ಕೊಂಡಿದ್ದೆ ಅಲ್ವಾ, ಹುಚ್ಚೆಳ್ಳು ಪುಡಿ, ಸಾಂಬಾರು ಪುಡಿ ಎಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂತ ಇದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಆಲ್ರೆಡಿ ತರಕಾರಿ ಎಲ್ಲ ಬೆಂದ್ಬಿಟ್ಟಿದೆ. ಇದರಲ್ಲಿ ಫಸ್ಟ್ ನಾವು ಮೆಣಸಿನ್ಕಾಯಿನ ತೊಗೊಂಡು ಇನ್ನೊಂದು ಸತಿ ನಾವು ಮಿಕ್ಸಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಅಂದರೆ ಸ್ವಲ್ಪ ತರಿ ತರಿಯಾಗಿ, ಇದು ಕೂಡ ಫುಲ್ ರುಬ್ಬೋದೇನು ಬೇಡ. ನೆಕ್ಸ್ಟ್ ನೋಡಿ, ಇನ್ನೊಂದು ಬದನೆಕಾಯಿ ಮತ್ತು ಟೊಮೊಟೊ ಕಾಯಿನ ಜೊತೆಗೆ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸುತ್ತು ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ಒಗ್ಗರಣೆಗೆ ಫಸ್ಟು ಎಣ್ಣೆ ಮತ್ತು ಸಾಸಿವೆ ಮತ್ತು ಇಲ್ಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ಹಾಗೆ ನಾವು ಇಲ್ಲಿ ಬಾಡಿಸೋಣ. ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಂತರ ಹುಣಸೆಹಣ್ಣಿನ ರಸ, ನಿಮಗೆ ಕಾಯಿ ತುರಿ ಬೇಕು ಅಂದರೆ ಸ್ವಲ್ಪ ಕಾಯಿ ತುರಿನೂ ಸಹಿತ ನೆಕ್ಸ್ಟು ಆ್ಯಡ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ಕುದಿ ಹೀಗೆ ಬಂದರೆ ಅಂದರೆ ಇಲ್ಲಿ ನಮಗೆ ಬೇಯಿಸಿದ ಚಟ್ನಿ ರೆಡಿಯಾಗಿರುತ್ತೆ. ತಿನ್ನಲಿಕ್ಕೆ ಸ್ವಾರಸ್ಯಕರವಾಗಿ ಸ್ಪೆಷಲ್ ರುಚಿ ಕೊಡುತ್ತೆ. ನೋಡಿ, ಇದೆಲ್ಲರನ್ನು ಮಾಡ್ಕೊಂಡು ತಿನ್ನಿ, ರುಚಿ ಹೇಗಿದೆ ಅಂತ ಹೇಳಿ. ಹಾಗೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, ಹೀಗೆ ವಾಚ್ ಮಾಡ್ತಾಯಿರಿ.